Welcome to Radha channel. ಇದರ ಹಿಂದೆ ನಾನು ಸೊಳೆದು ಉಪ್ಪಿಗೆ ಹಾಕಿದ ಸೊಳೆದು ಪುಂಡಿಗಟ್ಟಿ ಮಾಡಿ ತೋರಿಸಿದೆ ಇಲ್ಲ. ಇವತ್ತು ನಾನು ಅದೇ ಸೊಳೆದು ಅದೇ ಥರ ಸೊಳೆ ಉಪ್ಪಿಗೆ ಹಾಕಿದ್ದು ತೆಗೆದಿಟ್ಕೊಂಡಿದ್ದೆ ನೀರಿಂದ ಒಂದು 2-3 ದಿನ. ಇದರದ್ದು ಉಪ್ಪೆಲ್ಲ ಹೋಯಿತು. ಇದರದ್ದೀಗ ಹೈ ಕ್ಲಾಸ್ ಹುಳಿ ಆಗುತ್ತೆ ಫ್ರೆಂಡ್ಸ್, ಅದನ್ನು ಮಾಡಿ ತೋರಿಸ್ತೇನೆ. ಈಗ ಒಲೆ ಮೇಲೊಂದು ಬಾಣಲೆ ಇಟ್ಕೊಂಡಿದ್ದೆ. ಫಸ್ಟಿಗೆ ಮೆಣಸು ಹಾಕೊಂಡಿದ್ದೆ, ಒಂದು ಚಮಚ ಸಾಸಿವೆ, ಅರ್ಧ ಚಮಚ ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಮೆಂತೆ, ಒಂದು ಚಮಚ ಫಸ್ಟ್ ಅಕ್ಕಿ ಕಾಳು. ಇದಿಷ್ಟನ್ನು ಹುರ್ಕೊಂಬ ಫ್ರೆಂಡ್ಸ್. ಬೇವಿನೆಲೆ ಸರಿ ಹಾಕಿ ಬಿಡುವ. ಬೇವಿನೆಲೆ ಈ ಸೊಳೆ ಹುಳಿಗೆ ಬೇವಿನೆಲೆ ಒಳ್ಳೆ ರುಚಿ ಕೊಡುತ್ತೆ ಫ್ರೆಂಡ್ಸ್. ಪುಂಡಿಗಟ್ಟಿ ಸಹ ಹಾಗೆ ಬೇವಿನೆಲೆ ಹೈ ಕ್ಲಾಸ್ ಟೇಸ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್. ಒಂದು ಟೇಬಲ್ ಚಮಚ ಸಾಸಿವೆ ಹೊಟ್ಟುವಾಗ ಒಂದು ಟೇಬಲ್ ಚಮಚ ಕೊತ್ತಂಬರಿ, ಒಂದು ಅರ್ಧ ಚಮಚ ಜೀರಿಗೆ ಹಾಕೊಂಬ ಫ್ರೆಂಡ್ಸ್. ಲಾಯ್ಕುರು ಎಲ್ಲ ಹೊಟ್ಟುತ್ತಾ ಇತ್ತು ನೋಡಿ ಸಾಸಿವೆ ಕಾಳೆಲ್ಲ. ಮಸಾಲೆ ಹುರಿತು, ಇದನ್ನು ಬಾಣಲೆ ಕೆಳಗೆ ಇಟ್ಕೊಂಬ ನೋಡಿ ಫ್ರೆಂಡ್ಸ್. ಇದನ್ನು ಸಣ್ಣ ಹೋಳು ಮಾಡ್ಕೊಂಡು ಬರ್ತೇನೆ ಪಟ್ಟ. ಸೊಳ್ಳೆ ಮೇಲೆ ಹಾಕೊಂಡಿದೆ, ಒಂಚೂರು ಬೆಲ್ಲ ಹಾಕೊಂಡಿದೆ, ಒಂಚೂರು ಅರಿಶಿನ ಮುಚ್ಚಿಟ್ಕೊಂಡ್ಬಿಡುವ ನೋಡಿ ಫ್ರೆಂಡ್ಸ್. ಒಂಚೂರು ಮುರಿನೋಡು ಹಾಕೊಂಡಿದೆ, ಎಲ್ಲ ಮಗ್ಚಿಟ್ಕೊಂಡ್ಬಿಡುವ ಒಂದ್ಸಲ. ಒಂಚೂರು ಕಾಯಿ ಹಾಕೊಂತ ಇದ್ದೆ ಅದಕ್ಕೆ. ಇದನ್ನೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್ ಮಿಕ್ಸಿಯಲ್ಲಿ. ಮಸಾಲೆ ಹಾಕೊಂಬ, ಹೋಳು ಬೆಂದಾಯಿತು ಫ್ರೆಂಡ್ಸ್. ಮಸಾಲೆ ಹಾಕಿ ಆಯಿತು, ಬೇವಿನೆಲ್ಲ ಹಾಕೊಂತ ಇದ್ದೆ ನೋಡಿ ಫ್ರೆಂಡ್ಸ್. ಎಷ್ಟು ರುಚಿಯಾದ ಸೊಳೆ ಹುಳಿ ರೆಡಿಯಾಗಿದೆ ಫ್ರೆಂಡ್ಸ್. ಈ ಹೋಳ್ಸಾಗೆ ತುಂಬ ಅಂದರೆ ತುಂಬ ರುಚಿ ಇರ್ತದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.